ಎಸ್, ಬಿಗ್ ಬಾಸ್ ಮನೆಯಲ್ಲಿ ಮೊಬೈಲ್ ಸಿಕ್ಕಿತ್ತು, <laughs> ಚಾರ್ಜರ್ನ ನೋಡ್ಬಿಟ್ಟೆ.
ತುಂಬ ಫನ್ನಿಯಾಗಿತ್ತು ಆ್ಯಕ್ಚುಲಿ.
ಹೌದು.
ಶ್ರುತಿ ಮ್ಯಾಮ್ ಅಂತ ಹೇಳಿದಾಗ "What is this?" ಅಂತ ಅನಿಸಿತ್ತು.
ಹಾಂ,
ಯಾಕಂತಂದರೆ ನಮಗೆ ಒಂದು ನಾಯಿ ಅಲ್ಲೊಂದು ಸೌಂಡ್ ಮಾಡೋದು, ಆ ನಾಯಿ ಸೌಂಡ್ ಮಾಡಿಲ್ಲ ಅಂತ ಲೆಕ್ಕ ಹಾಕ್ತಿದ್ವಿ ನಾವು. ನಮ್ಗೆ ಅದಷ್ಟೇ ಹೊಸ ವಿಷಯ ಅಲ್ಲಿಂದ.
ಓಕೆ,
ಯಾಕಂದರೆ ಅಷ್ಟು ದೊಡ್ಡ ಕಾಂಪೌಂಡು, ಅಲ್ಲಿಂದ ಆಚೆಗೆ ಏನು ಸೌಂಡ್ ಕೇಳಿಸಲ್ಲ, ಏನು ವಿಚಾರಗಳು ಗೊತ್ತಾಗಲ್ಲ. ಲೈಕ್ it's like ಕೂಡ ಹಾಕ್ದಂಗಲ್ವಾ, ನಮಗೆ ಏನು ವಿಚಾರಗಳು ಗೊತ್ತಾಗಲ್ಲ.
ಹೌದು.
ಅಂಥದ್ರಲ್ಲಿ ಚಾರ್ಜರು ಅಂತ ಅನ್ಬೇಕಾದ್ರೆ ನಮಗೆ ಫನ್ನಿ ಅನ್ನಿಸ್ತು.
ಎಸ್
ಬಟ್ ಅದಾದ್ಮೇಲೆ ಗೊತ್ತಾಯಿತು ಅದು ಅಡಾಪ್ಟರ್ ಬಂದು ಫೋನ್ದೇ ಅಡಾಪ್ಟರ್ ಅದು. ಸೊ ಹಾಗಾಗಿ ಈ ಥರದ್ದೆಲ್ಲ ಯೋಚನೆಗಳು ಬಂದಿದೆ ಅಂತ ಅಂದ್ಬಿಟ್ಟು. ಅದು ಯಾವುದು ಪೌಡರ್ ರೂಮಲ್ಲಿ ಹುಡುಗರು ಇದು ಟ್ರಿಮ್ಮರ್ ತೊಗೊಂಬಂದು ಚಾರ್ಜ್ಗೆ ಹಾಕೊಂಡಿದ್ರು. ಅಲ್ಲಿವರೆಗೂ ಆ ವಿಚಾರ ಗೊತ್ತೇ ಇಲ್ಲ ನಮಗೆ.
ಎಸ್.
ಸೊ ಏನೇನು ಕಾಣಿಸುತ್ತೆ ಎಲ್ಲವೂ ಗೆಸ್ ವರ್ಕ್ ಮೇಲೇ ನಡೀತಿರುತ್ತಲ್ವಾ.
ಆ್ಯಂಡ್ ತನಿಷಾ ಅವರ ಕಾಸ್ಟ್ಯೂಮ್ಸ್ಗಳು ಸಿಕ್ಕಾಪಟ್ಟೆ ಸಖತ್ತಾಗಿತ್ತು. ಯಾರು ಕಾಸ್ಟ್ಯೂಮ್ ಕಲಿಸ್ಕೊಡ್ತಾ ಇದ್ದಿತ್ತು?
<laughs> ನನ್ನ ವೀಕೆಂಡ್ ಕಾಸ್ಟ್ಯೂಮ್ಸ್ ಎಲ್ಲನೂ ಡಿಸೈನ್ ಮಾಡ್ತಾ ಇದ್ದಿದ್ದು ಶಿಲ್ಪ ಅಂತ, ಟೈ not designers ಇವರು.
okay.
ಆ್ಯಕ್ಚುಲಿ ನಂದು ಒಂದು ಪಾಲಿಸಿ ಇದೆ ಪ್ರತಿ ಒಂದು ಹೆಜ್ಜೆನಲ್ಲೂ. ನಾನು ಇವ್ರ ಹತ್ರ ಮಾತಾಡ್ಕೊಂಡಿದ್ದಷ್ಟೇ, ನೀವು ನನಗೆ ಮಾತ್ರ ಡಿಸೈನ್ ಮಾಡಬೇಕು, ಅದು ಯೂನಿಕ್ ಆಗಿರಬೇಕು, ನಾನು ನಿಮ್ಮ ಕಾಸ್ಟ್ಯೂಮ್ಸ್ ಮಾತ್ರ ಹಾಕ್ತೀನಿ, ಸೊ that ನಿಮಗೂ ಕೂಡ ಒಂದು ರೆಕಗ್ನಿಷನ್ ಸಿಗುತ್ತೆ ಅನ್ನೋ ಒಂದು ಕಾರಣಕ್ಕೆ.
ಹ್ಞೂ, ಓಕೆ,
ಸಿ, ಅವಾಗ ಏನಾಗುತ್ತೆ, ಅದೊಂದು ಪ್ಯಾಟ್ರನ್, ತನಿಷನ್ ಪ್ಯಾಟ್ರನ್ ಅಂತ ಅದು ರೆಕಗ್ನೈಸ್ ಆಗತ್ತೆ.
ಹೌದು.
ಅದಾಗಬೇಕಾಗಿತ್ತು. ಅದನ್ನು ನಾನು ಯೋಚನೆ ಮಾಡ್ಕೊಂಡು ಹೋಗಿದ್ದೆ. I hope it is helpful to you, Shilpa. ಯಾಕಂದರೆ ತನಿಷ್ ಅವ್ರು ಹಾಕಿರೋ ಒಂದು ಕಾಸ್ಟ್ಯೂಮ್ ಅಂತ ಒಂದು ಪ್ಯಾಟ್ರನ್ ಡಿಸೈನ್ ಆಯಿತು ಅಂತಂದರೆ ಯಾವುದೇ ಡಿಸೈನರ್ಗಾದ್ರೂ ಅವರ ಒಂದು ಮಾಡೆಲ್ ರೆಪ್ರೆಸೆಂಟೇಷನ್ ಈಸಿ ಆಗುತ್ತೆ. ಸೊ ಅದೊಂಥರ ಚೆನ್ನಾಗಿರುತ್ತೆ, ಎಲ್ಲರಿಗೂ ಯೂಸ್ಫುಲ್ ಆಗಿರುತ್ತೆ.
Yes,
ನಾವು ಏನೇ ಕೆಲಸ ಮಾಡಬೇಕಾದ್ರೂ ಒಬ್ರಿಗಾದ್ರೂ ಅದು ಹೆಲ್ಪ್ ಆಗಿರಬೇಕು ಅಂತ ಯೋಚನೆ ಮಾಡಿಕೊಂಡು ನಾನು ಇದನ್ನು ಡಿಸೈನ್ ಮಾಡ್ಕೊಂಡಿದ್ವಿ.
okay,
and ಇಬ್ಬರು ಡಿಸೈನ್ನ ಡಿಸ್ಕಸ್ ಮಾಡಿ ಪ್ಯಾಟ್ರನ್ ಮಾಡ್ಕೊಂಡಿದ್ವಿ. ಆ್ಯಂಡ್ ಅದರಲ್ಲೂ ಸಾಧ್ಯ ಆದಷ್ಟು ಸ್ಯಾರಿನಲ್ಲೇ ಬೇರೆ ಬೇರೆ ಪ್ಯಾಟ್ರನ್ನ ನಾವು ಏನು ಡಿಸೈನ್ ಮಾಡಬೇಕು ಅದನ್ನು ಮಾಡ್ಕೊಂಡಿದ್ವಿ ನಮ್ಮ ಇಂಡಿಯನ್ ಕಲ್ಚರ್ಗೆ ತಕ್ಕಂತೆ.
yes,
so ಚೆನ್ನಾಗಾಗಿದೆ ಅಂತ ಅನ್ಕೋತೀನಿ.
very nice. It was looking very good actually. ಹೊರಗಡೆ ನೋಡಬೇಕು ಅಂತ ಹೇಳಿದಾಗ.